ಕಾದಂಬರಿಕಾರ, ಅಂಕಣಕಾರ, ಅನುವಾದಕ Gururaj Kodkani ಅವರು ಮೂಲತಃ Uttara Kannada ಜಿಲ್ಲೆಯ ಯಲ್ಲಾಪುರದವರು. ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನು ಹೊಂದಿರುವ ಅವರು ಪ್ರಸ್ತುತ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರ ಆಸಕ್ತಿಯನ್ನು ಹೊಂದಿರುವ Gururaj Kodkani Hai Bengaluru ಮತ್ತು Himagni ವಾರಪತ್ರಿಕೆಗಳ ಅಂಕಣಕಾರರಾಗಿ ಬರಹದ ಬದುಕು ಆರಂಭಿಸಿ ಈವರೆಗೂ 5 ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಇವರ ಲಘು ಹರಟೆಯ ಶೈಲಿಯ ಬರಹಗಳ ಸಂಕಲನ ಸವಿ ಸವಿ ನೆನಪು ಸಾವಿರ ನೆನಪು ಎನ್ನುವ ಈ ಬುಕ್ ಕೂಡ ಪ್ರಕಟಗೊಂಡಿರುತ್ತದೆ. ಇವರೇ ಈ ವಾರದ Zoom With Book Brahma ಕಾರ್ಯಕ್ರಮದ ಮುಖ್ಯ ಅತಿಥಿ.
ನಮಸ್ಕಾರ, ನಾನು Ranjitha Siddakatte. Book Brahma ಪ್ರಸ್ತುತಪಡಿಸುವ Zoom With Book Brahma ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ Hai Bengaluru Himagni ಪತ್ರಿಕೆಯ ಅಂಕಣಕಾರ, ಶತಕಂಪಿನಿ ವಿಕ್ಷಿಪ್ತ ಪ್ರತಿಜ್ಞೆ ಅಂಕಣಕ್ಕೆ ಅನುವಾದಿತ ಕತೆಗಳು ಕೃತಿಯ ಹಾಗೆಯೇ ಅತಿಮಾನುಷ ಕೃತಿಯ ಲೇಖಕ Gururaj Kodkani ಅವರು. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
Thank you.
ಅತಿಮಾನುಷ ಕಾದಂಬರಿ ಬಿಡುಗಡೆಗೊಂಡು 3 ವಾರಗಳಾಗಿದೆ. ಈ ಒಂದು ಕಾದಂಬರಿಗೆ ಓದುಗರ ಪ್ರತಿಕ್ರಿಯೆ ಹೇಗಿದೆ?
ನಾನು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಾಗೇ ಇದೆ ಅಂದರೆ ತಪ್ಪಾಗಲ್ಲ. ಈಗ ಬಿಡುಗಡೆ ಆಗಿದ್ದು ಮೂರನೇ ವಾರ. ಸೊ ಪ್ರಕಾಶಕರು ಹೇಳೋ ಪ್ರಕಾರ ಇನ್ನೊಂದು 10 ದಿವಸದಲ್ಲಿ ಎರಡನೇ ಮುದ್ರಣಕ್ಕೆ ಹೋಗ್ತಾ ಇದೆ ಕಾದಂಬರಿ.
ಈ ಒಂದು ಬರವಣಿಗೆ ಆಸಕ್ತಿ ಅನ್ನುವಂಥದ್ದು ಬಾಲ್ಯದಿಂದಲೇ ಇತ್ತಾ ಅಥವಾ ಬೆಳೀತಾ ಬೆಳೀತಾ ಈ ಒಂದು ಆಸಕ್ತಿ ಬಂತಾ ಸರ್?
ಇಲ್ಲ, ಚಿಕ್ಕ ವಯಸ್ಸಿಂದನೇ ನನಗೆ ಬರವಣಿಗೆ ಆಸಕ್ತಿ ಇತ್ತು. ಅಂದರೆ ಕವನಗಳನ್ನ ಬರೀತಾ ಇದ್ದೆ ನಾನು.
ಹ್ಮ್
ಚಿಕ್ಕ ವಯಸ್ಸಲ್ಲಿ ಒಂದು 8ನೇ 9ನೇ ಕ್ಲಾಸಲ್ಲಿ ಈ ಶಿಕ್ಷಕರಿಗೆಲ್ಲ ಶಿಕ್ಷಕರ ದಿನಾಚರಣೆಗೆ ಕವನಗಳನ್ನು ಬರೆದು ಕೊಡ್ತಾ ಇದ್ದೆ. ಸೊ ಅಲ್ಲಿಂದ ಬರವಣಿಗೆ ಆಸಕ್ತಿ ಶುರುವಾಗಿದ್ದು.
ಹ್ಮ್
ಆಮೇಲೆ ಬೆಳೀತಾ ಬೆಳೀತಾ ನಿಧಾನಕ್ಕೆ ಪತ್ರಿಕೆ ಕತೆಗಳನ್ನ ಬರೀತಾ ಇದ್ದೆ. ಹಾಯ್ ಬೆಂಗಳೂರಿಗೆ ಕತೆ ಬರೆದೆ, ಓ ಮನಸ್ಸಿಗೆ ಕತೆ ಬರೆದೆ. ಮೊದಲು ಓ ಮನಸ್ಸಿಗೆ ಕತೆ ಬರೆದೆ, ಅಲ್ಲಿಂದ ಶುರುವಾಯಿತು ಬರವಣಿಗೆ.
ಹ್ಮ್ ಈ ಓ ಮನಸ್ಸಿಗೆ ಕತೆ ಬರೀದ್ರೆ ಈ ಅಲ್ಲಿ ಬರೆದಂತಹ ಒಂದು ಕಥಾ ಸಂಕಲನ ಏನಿದೆ ಅದುವೇ ಯಾವ್ದಾದ್ರು ಒಂದು ಪುಸ್ತಕವಾಗಿ ಪ್ರಕಟವಾಗಿದೆಯಾ?
ಓ ಮನಸ್ಸಿಗೆ ಬರೆದಿದ್ದಾಗಿಲ್ಲ, ಆದರೆ ಹಾಯ್ ಬೆಂಗಳೂರಿಗೆ ಬರ್ತಿದ್ದು ಆಗಿದೆ. ಹಾಯ್ ಬೆಂಗಳೂರಲ್ಲಿ ನಾನು ಅಂಕಣ ಬರೀತಾ ಇದ್ದೆ.
ಹ್ಮ್
ಅಂಕಣ ಬರೆಯುವಾಗ ಏನಾಯಿತು, ಈಗ ಒಂದೊಂದು ವಾರದಲ್ಲಿ ನಿಮ್ಗೆ ಏನೂ ಇರಲ್ಲ, ಅಂದರೆ ಡ್ರೈ ಇರುತ್ತೆ ವೀಕ್. ಅಂಕಣ ಬರೆಯುವಾಗ ನಿಮಗೆ ನೀವು ಏನು ಮಾಡ್ತೀರಿ, ಸಾಮಾನ್ಯ ಒಂದು ಆ ವಾರ ನಡೆದಿರೋ ಯಾವುದೋ ಇಂಪಾರ್ಟೆಂಟ್ ವಿಷಯ ತಗೊಂಡು ಅಂಕಣ ಬರೀತೀರಿ.
ಹೌದು.
ಬಟ್ ಕೆಲವು ವಾರದಲ್ಲಿ ಏನೂ ನಡೆದಿರಲ್ಲ ಅಂಥದ್ದು, ಮಹತ್ವದ ಬಗ್ಗೆ ಏನೇನು ನಡೆದಿರಲ್ಲ. ಸೊ ಆ ಟೈಮಲ್ಲಿ ಏನಾಗುತ್ತೆ, ನೀವು ಏನೋ ಒಂದು ಬರೀಬೇಕು ಅಂದಾಗ ನಾನು ಚಿಕ್ಕ ಚಿಕ್ಕ ಇಂಗ್ಲೀಷ್ ಕತೆಗಳನ್ನ ತಗೊಂಡು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೆ.
ಹ್ಮ್
ಸೊ ಅಲ್ಲಿ ಬರೆದಿದ್ದ ಕತೆಗಳ ಸಂಕಲನ ಅಂಕಣಕ್ಕೆ ಅನುವಾದಿತ ಕತೆಗಳು ಅಂತ ಆಗಿರೋದು.
ಹ್ಮ್
ಸೊ ಅದು ಪುಸ್ತಕವಾಗಿ ಪ್ರಕಟ ಆಯಿತು.
ಈಗ ನೀವು ಇಂಗ್ಲಿಷ್ ನಿಂದ ಅನುವಾದಗೊಂಡಂತಹ ಕಥೆಗಳನ್ನ ಅಂತ ಹೇಳಿದ್ರೆ, ಇಂಗ್ಲಿಷ್ ಸಾಹಿತ್ಯದ ಬಗ್ಗೆ ನಿಮ್ಗೆ ಯಾರಾದ್ರೂ ಪ್ರಭಾವ ಬೀರಿದ್ರಾ ಅಂತ ಹೇಳಿ?
ಇಂಗ್ಲೀಷ್ ಓದು ಶುರು ಮಾಡಿದ್ದು ಮೇಡಮ್ ಇಂಗ್ಲೀಷ್ ಬರಲಿ ಅಂತ.
ಹಾ,
ಅಂದರೆ ನೀವು ಏನಾಗುತ್ತೆ, ನೀವು Kannada media ವಿದ್ಯಾರ್ಥಿ ಆಗಿದ್ರೆ ನಿಮ್ಗೆ ಇದು ಅರ್ಥ ಆಗುತ್ತೆ.
ಹೌದು.
ಸಣ್ಣ ಊರಿಂದ ನೀವು ಕನ್ನಡ ಮೀಡಿಯಂ ಮುಗಿಸ್ಕೊಂಡ್ ಬಂದಾಗ ನಿಮಗೆ ಇಂಗ್ಲೀಷ್ ಚೆನ್ನಾಗಿ ಬರಲ್ಲ ಅನ್ನೋದೊಂದು ಗಿಲ್ಟ್ ಇರುತ್ತೆ, ಕೀಳರಿಮೆ ಕಾಡ್ತಾ ಇರುತ್ತೆ.
ಗಿಲ್ಟ್ ಇರುತ್ತೆ, ಹೌದು.
ನೀವು ಇಂಟರ್ವ್ಯೂಗಳಿಗೆ ಹೋದ್ರೆ ಅಲ್ಲಿ ಮಾತಾಡಕ್ಕೆ ಬರಲ್ವೇನೋ ಅಂತ ಭಯ ಆಗ್ತಾ ಇರುತ್ತೆ.
ಹ್ಮ್
ಸೊ ಆವಾಗ ಒಂದು ನೀವು ಇಂಗ್ಲೀಷ್ ಕೋರ್ಸ್ ಸೇರಬೇಕು, ಇಲ್ಲ ನೀವು ಇಂಗ್ಲೀಷ್ ಕಾದಂಬರಿಗಳನ್ನ ಓದ್ಕೊಂಡು ಅಥವಾ ಪುಸ್ತಕಗಳನ್ನ ಓದ್ಕೊಂಡು ಇಂಗ್ಲೀಷ್ ಬೆಳೆಸಬೇಕು.
ಹ್ಮ್
ಕೋರ್ಸ್ಗಳನ್ನು ಸೇರುವಷ್ಟು ಕಾಸು ನನ್ನ ಹತ್ರ ಇರಲಿಲ್ಲ ಆ ಟೈಮಲ್ಲಿ.
ಹ್ಮ್
ಸೊ ಆವಾಗ ಒಂದೇ ಆಪ್ಷನ್, ನಿಮಗೆ ರಸ್ತೆ ಪಕ್ಕದಲ್ಲಿ ಸಿಡ್ನಿ ಶೆಲ್ಡನ್ ಕಾದಂಬರಿಗಳು ಸಿಗ್ತವೆ. ಸಿಡ್ನಿ ಶೆಲ್ಡನ್ ಅಂತಲ್ಲ, ಎಲ್ಲ ಇವ್ರದ್ದು ಸಿಗ್ತವೆ, ಪೈರೇಟೆಡ್ ವರ್ಷನ್ ಅದು.
ಓಕೆ.
ನಿಮ್ಗೆ 50-100 ರೂಪಾಯಿ ಕೊಟ್ಟರೆ ಸಿಗುತ್ತೆ. ಸೊ ನಾನು ಅಲ್ಲಿಂದ ಅದನ್ನು ಓದೋಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್
ಸೊ ಸಿಡ್ನಿ ಶೆಲ್ಡನ್ ಓದೋದ್ರಿಂದ ಒಂದು ಪ್ಲಸ್ ಪಾಯಿಂಟ್ ಅಂದರೆ ತುಂಬ ಈಸಿಯಾದ ಇಂಗ್ಲೀಷ್ ಅದು. ಯಾರೇ ಈಗ ಇಂಗ್ಲೀಷ್ ಓದಬೇಕು ಅಂದ್ಕೊಂಡವರು ಶುರು ಮಾಡುವಂಥ ಕಾದಂಬರಿಗಳು. ಸೊ ನಿಧಾನಕ್ಕೆ ಇಂಗ್ಲೀಷ್ ಇಂಪ್ರೂವ್ ಆಯ್ತಾ ಇಲ್ಲ ಗೊತ್ತಿಲ್ಲ, ಆದರೆ ಓದಿನ ಹವ್ಯಾಸ ಇದಾಯಿತು ನನಗೆ. ಸೊ ಹಾಗೆ ಶುರು ಆಗಿದ್ದು ಇಂಗ್ಲೀಷ್ ಓದು. ಮೊದಲು ಸಿಡ್ನಿ ಶೆಲ್ಡನ್ ಅಂತ ಆಯಿತು, ಆಮೇಲೆ ನಿಧಾನಕ್ಕೆ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಆಥರ್ಗಳು ಶುರು ಮಾಡಿಕೊಂಡು ಅದು ಮುಗಿದ ಮೇಲೆ ನಾನೇ ಕಾಸ್ಟ್ಲಿ ದುಡ್ಡು ಕೊಟ್ಟು ತರ್ಸೋಕ್ಕೆ ಶುರು ಮಾಡಿದೆ. ಸೊ ಜಗತ್ತಿನ ಬಹುತೇಕ ಆಥರ್ಗಳ ಬಗ್ಗೆ ತಿಳ್ಕೊಂಡು ನಾನೇ ಹುಡುಕಿ ಓದೋಕ್ಕೆ ಶುರು ಮಾಡಿದೆ. ಹಾಗಾಗಿ ಆಟೋಮೆಟಿಕ್ಕಾಗಿ ಇಂಗ್ಲೀಷ್ ಸಾಹಿತ್ಯದ ಬಗ್ಗೆ ಅಭಿರುಚಿ ಹೆಚ್ಚಾಯಿತು.
ಅದೇ ನೀವು ನಿಮ್ಮ ಲೇಖನದ ಅದೇ ಕೃತಿಯ ಲೇಖಕರ ಮಾತಿನಲ್ಲಿ ಹೇಳಿದ್ರೆ ಸಿಡ್ನಿ ಶೆಲ್ಡನ್ ಆಗಿರ್ಬೋದು, ಸ್ಟೀಫನ್ ಕಿಂಗ್ ಆಗಿರ್ಬೋದು, ಅವರೆಲ್ಲ ಹಾರರ್ ಕತೆಗಳಲ್ಲಿ ತುಂಬಾನೇ ನಿಮ್ಮನ್ನ ಇನ್ಫ್ಲುಯೆನ್ಸ್ ಮಾಡಿದವರು ಅಂತ ಹೇಳಿ.
ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ ಈ ಸ್ಟೀಫನ್ ಕಿಂಗ್ ಹಾರರ್ ಕತೆಗಳು.
ಸ್ಟೀಫನ್ ಕಿಂಗ್ ಅದೇ ನಾನು ಹೇಳಿದ್ನಲ್ಲ ನಿಮಗೆ, ಈಗ ಸಿಡ್ನಿ ಶೆಲ್ಡನ್ ಆದ ನಂತರ ಸಿಡ್ನಿ ಶೆಲ್ಡನ್ದು ಸುಮಾರು ಕಾದಂಬರಿ ಮುಗಿದ ನಂತರ ಮತ್ತೆ ಯಾರೋ ಒಬ್ರು ಬೇಕು, ಇಂಟ್ರೆಸ್ಟಿಂಗ್ ಆಗಿರೋ ಬೇಕು ಅಂದಾಗ ನಾನು ಗೂಗಲ್ ಸರ್ಚ್ ಮಾಡಿದಾಗ America's best horror writer Stephen King ಅಂತ ಬಂತು.
ಹ್ಮ್
ಸೊ ಅವ್ರದ್ದೊಂದು ಕಾದಂಬರಿ ಇದೆ ನಿಮಗೆ, ಸ್ಟೀಫನ್ ಕಿಂಗ್ ಅವ್ರದ್ದು ಸೇಲಮ್ ಸ್ಲಾಟ್ ಅಂತ ಒಂದು ಕಾದಂಬರಿ ಇದೆ. ಸೊ ಅದು ನಾನು ಶುರು ಮಾಡಿದ್ದು.
ಹ್ಮ್
ಅದು ತಂದಾಗ ಅದು ಸುಮಾರು ಒಂದು 600 ಪುಟ ಇದೆ. ನಿಮಗೆ ಅವರ ಬರವಣಿಗೆ ಒಂದು ವಿಶೇಷ ಅಂದರೆ, ಹಿಂದೆ ಕೂಡ ನಾನು ಹೇಳಿದ್ದೀನಿ ಇದನ್ನಂದರೆ, ಸಡನ್ನಾಗಿ ಕತೆ ಶುರು ಮಾಡಲ್ಲ ಅವರು. ಇಂಗ್ಲೀಷ್ಗೆ ಅದೊಂದು ಪ್ಲಸ್ ಪಾಯಿಂಟ್ ಏನಂದರೆ ಮಾರ್ಕೆಟ್ ದೊಡ್ಡದು, ಹಾಗಾಗಿ ಪುಟಗಳ ಬಗ್ಗೆ ಅವರು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ನಮ್ಮ ಕನ್ನಡದಲ್ಲಾದರೆ 200 250 ಪುಟ ದಾಟಿದ ಮೇಲೆ ನಿಮಗೆ ಒಂದು ಯೋಚನೆ ಬರುತ್ತೆ, ಇಷ್ಟು ದಪ್ಪ ಪುಸ್ತಕ ತಗೋತಾರ, ರೇಟ್ ಏನಾಗ್ಬೋದು ಇದೆಲ್ಲ. ಆದರೆ ಇಂಗ್ಲೀಷ್ನವ್ರಿಗೆ ಆ ಸಮಸ್ಯೆ ಇಲ್ಲ, ಅವರು ಬೇಕಾದಷ್ಟು ಪುಟ ಬರೀತಾರೆ. ಇದೇ ಸಿಡ್ನಿ ಶೆಲ್ಡನ್ ಅಂತ ಹೇಳೋದಾದ್ರೆ ಇಟ್ ಅಂತ ಒಂದು ಮೂವಿ ಬಂದಿತ್ತು ಅವ್ರದ್ದು, ಅದು 1400 ಪುಟದ ಕಾದಂಬರಿ ಅದು. ಸೊ ಸೇಲಮ್ ಸ್ಲಾಟ್ ಹೇಳೋದಾದ್ರೆ 600 ಪುಟದ ಕಾದಂಬರಿ. ಅದರಲ್ಲಿ ಏನಾಗುತ್ತೆ ನಿಮಗೆ, ಸುಮಾರು ಒಂದು 200 ಪುಟದವರೆಗೂ ಒಂದು ಊರಿನ ವರ್ಣನೆ ಮಾಡ್ತಾರೆ. ಆ ಊರಿನ ವರ್ಣನೆ ಅಂದರೆ ಈ ಊರಲ್ಲಿ ಈ ಥರ ಇದೆ, ಈ ಬೀದಿಲಿ ಈ ಥರ ಜನ ಇದ್ದಾರೆ, ಈ ಥರ ಶುರು ಮಾಡ್ತಾರೆ. ನನಗೆ ಇವ್ರು ಯಾಕೆ ಇಷ್ಟೊಂದು ವಿವರಣೆ ಕೊಟ್ಟು ಬರೀತಾರೆ ಅನ್ನೋದು, ನನಗೊಂದು ಹಾರರ್ ಕಾದಂಬರಿ ಯಾಕೆ ಇಷ್ಟೊಂದು ವಿವರಣೆ ಕೊಟ್ಟು ಬರೀತಾರೆ ಅಂತ ಒಂದು ಆಲೋಚನೆ.
ಡೀಪ್ ಆಗಿ. ಹ್ಮ್
ಬಟ್ ಆಮೇಲೆ ಗೊತ್ತಾಗುತ್ತೆ ನಿಮಗೆ, ಅವರು ಆ ಊರಲ್ಲಿ ನಿಮ್ಮನ್ನು ಇಳಿಸ್ತಾರೆ ಮೊದಲು, ಆ ಕಲ್ಪನೆಯ ಊರಲ್ಲಿ ನಿಮ್ಮನ್ನು ಇಳಿಸಿ ಕತೆ ಶುರು ಮಾಡೋದು ಒಂದು 200 ಪುಟಗಳ ನಂತರ.
ಹ್ಮ್
ಸೊ ಅಲ್ಲಿಂದ ಶುರು ಆದಾಗ ಏನಾಗುತ್ತೆ ನಿಮಗೆ ಅದರಿಂದ ಹೊರಗಡೆ ಬರೋಕ್ಕಾಗಲ್ಲ.
ಹೌದು, ಹಿಡಿದಿಟ್ಕೊಳ್ಳುತ್ತೆ.
ಸೊ ಆ ಲೇಖಕನ ಜಾಣ್ಮೆ ಅದು, ಅಂದರೆ ಅವರು ಅದನ್ನ ನಿಮ್ಮ ಆ ರೀತಿ ಹಿಡ್ಕೋತಾರೆ. ಸೊ ಅದನ್ನ ಮುಗಿಸೋವರೆಗೂ ನಿಮ್ಗೆ ಹೊರಗೆ ಬರೋಕ್ಕಾಗಲ್ಲ, ಅದೊಂಥರ ಗುಂಗು. ಸೊ ಅವರು ನನ್ನ ತುಂಬ ಪ್ರಭಾವಿಸಿದ್ದಾರೆ. ಬರೆಯೋದಾದ್ರೆ ಹಾಗೆ ಬರೀಬೇಕು, ಸುಮ್ಮನೆ ಡ್ರೈ ಆಗಿ ಬರೀಬಾರ್ದು ಅನ್ನೋ ಥರದಲ್ಲಿ. ಸೊ ಅವರು ನನ್ನ ಮೇಲೆ ತುಂಬ ಪ್ರಭಾವ ಬೀರಿದರು.
ನೀವೀಗ ಹೇಳ್ದಾಗೆ ಇಂಗ್ಲಿಷ್ ಕೃತಿಗಳು 250ರಿಂದ ಪುಟಗಳಿಂದ ಅಂತ ಹೇಳಿದ್ರೆ ಅದು ಕನ್ನಡದಲ್ಲಿ ಸಾಧ್ಯ ಆಗತ್ತಾ ಅಂತ ಹೇಳಿದ್ರೆ ಕನ್ನಡದ ಓದುಗರಿದ್ದಾರೆ, ಅವರಿಗೆ ಪೇಜ್ 1 ಇಂದಲೇ ಏನಾದ್ರೂ ಒಂದು ಇಂಟ್ರೆಸ್ಟಿಂಗ್ ಆಗಿರ್ಬೇಕು ಅಂತ ಹೇಳಿ. ಸೊ 250 ಪುಟಕ್ಕೆ ಹೋದ್ಮೇಲೆ ಇಂಟ್ರೆಸ್ಟಿಂಗ್ ಆಗಿದ್ರೆ ಕನ್ನಡದ ಓದುಗರು ಅದನ್ನು ತಗೋತಾರ?
ಈಗ ತಗೋಬಹುದು ಅನ್ಸುತ್ತೆ ಮೇಡಮ್. ಆದರೆ ಒಬ್ಬ ಹೊಸ ಬರಹಗಾರನಾಗಿ ನನಗೆ ಆಲೋಚನೆ ಆವಾಗಿತ್ತು. ಬಟ್ ಇವಾಗ ನನಗೆ ಅತಿಮಾನುಷ ಆದಮೇಲೆ ಚಿಕ್ಕದಾಯ್ತು ಅಂತ ಇದ್ದಾರೆ.
ಹ್ಮ್
200+ ಪೇಜಸ್ ಕೂಡ ಚಿಕ್ಕದಾಯ್ತು ಸರ್, ಇನ್ನೊಂದು 150 ಪೇಜ್ ಬರಿಬೋದಾಗಿತ್ತು ಅಂತಾರೆ. ಸೊ ಮೊದಲ ಬರವಣಿಗೆ ಮಾಡಿದಾಗ ನನಗೆ ಒಂಚೂರು ಹಿಂಜರಿಕೆ ಇತ್ತು. ಹೊಸದು ಅಂತಲ್ಲ, ಅಂದರೆ ಅಂಕಿತದಂಥ ದೊಡ್ಡ ಪ್ರಕಾಶನದಿಂದ ಬರುವಾಗ 200 ಪೇಜಸ್ಸೇ ಸಾಕೇನೋ ಅಂತ ನಾನು ಒಂಚೂರು ರಿಸ್ಟ್ರಿಕ್ಷನ್ ಮಾಡಿಕೊಂಡೆ.
ಹ್ಮ್
ಬಟ್ ಈಗ ಇದಕ್ಕೆ ಬರ್ತಾ ಇರೋ ರೆಸ್ಪಾನ್ಸ್ ನೋಡಿದ್ರೆ ನೀವು ಚೆನ್ನಾಗಿ ಬರಿತೀರಿ ಅನ್ನೋದಾದರೆ ಬಹುಶಃ 350-400 ಪುಟದವರೆಗೂ ಸ್ವೀಕಾರ ಮಾಡ್ತಾರೆ ಜನ.
ಹ್ಮ್ ಹ್ಮ್ ನೀವು ಇಂಗ್ಲಿಷ್ ಇವರ ಹೆಸರು, ಲೇಖಕರ ಹೆಸರನ್ನ ಹೇಳಿದ್ರೆ, ಕನ್ನಡಕ್ಕೆ ಬಂದ್ರೆ ಕನ್ನಡದಲ್ಲಿ ಯಾರಾದ್ರೂ ನಿಮ್ಗೆ ಅಷ್ಟೊಂದು ಇನ್ಫ್ಲುಯೆನ್ಸ್ ಮಾಡಿದವ್ರು ಇದ್ದಾರಾ? ಯಾಕಂದ್ರೆ BK Ramarao ಆಗಿರ್ಬೋದು ಅಥವಾ ಯಂಡಮೂರಿ ವೀರೇಂದ್ರ ಅಂತ ಇವರು ರವಿ ಬೆಳಗೆರೆ ಅವರು ತುಂಬಾನೇ ಹಾರರ್ ಕಥೆಗಳನ್ನ ಬರ್ದವರು. ಸೊ ಇವರಿಂದ ಏನಾದ್ರೂ ನೀವು ಇನ್ಫ್ಲುಯೆನ್ಸ್ ಆಗಿದ್ರಾ?
ಹೌದು, ಬರವಣಿಗೆಗೆ ನನಗೆ ಅಂದರೆ ತುಂಬ ಮೊದಲ ಪ್ರಭಾವ ಅನ್ನೋದು ಯಂಡಮೂರಿ ಅವ್ರದ್ದು.
ಹ್ಮ್
ಏಕೆಂದರೆ ನನ್ನಮ್ಮ BSNL ಕೆಲಸ ಮಾಡ್ತಾಯಿದ್ರು. ಸೊ ಆ ಲೈಬ್ರರಿಯಿಂದ ಅವ್ರ ಪುಸ್ತಕಗಳನ್ನ ತರೋರು, ನಿಮಗೆ ಯಂಡಮೂರಿಯವರ ಕಾದಂಬರಿಗಳನ್ನು ಅವ್ರು ತೊಗೊಂಬರೋರು. ಸೊ ನಾನು ನಮ್ಮ ಬಾಲಮಂಗಳ, ಚಂದಮಾಮ ಇದೆಲ್ಲ ಆದಮೇಲೆ ನಾನು ಓದ ಮೊದಲ ಕಾದಂಬರಿ ತುಳಸಿದಳ. ಸೊ ತುಳಸಿದಳ ಓದಿದಾಗ ನನಗೆ ಈ ಥರನೂ ಬರಿಬೋದಾ ಅನ್ನೋ ಒಂದು ಭಾವನೆ ಬಂದಿತ್ತು. ಸೊ ಅಲ್ಲಿಂದ ನಾನು ಯಂಡಮೂರಿಯವರ ಅಭಿಮಾನಿ. ನಾನು ಪ್ರಾಬಬ್ಲಿ 10ನೇ ವರ್ಷದಿಂದನೇ ಯಂಡಮೂರಿಯನ್ನು ಓದೋಕ್ಕೆ ಶುರು ಮಾಡಿದ್ದೀನಿ. ಸೊ ಕಾಲೇಜ್ವರೆಗೂ ಯಂಡಮೂರಿಯವರ ಅಭಿಮಾನಿ. ಅದು ಕಾಲೇಜ್ ಸೇರ್ಕೊಂಡಾಗ ಏನಾಯಿತು, ಅದು ಬಾಗಲಕೋಟೆ ಅಂದರೆ ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕದಲ್ಲಿ ನಿಮಗೆ ರವಿ ಬೆಳಗೆರೆ ಅವರ ಪ್ರಭಾವ ಜಾಸ್ತಿ ಇದೆ.
ಹ್ಮ್ ಹ್ಮ್
ಸೊ ಬಾಗಲಕೋಟೆಯಲ್ಲಿ Hai Bengaluru ನನ್ನ ಫ್ರೆಂಡ್ ಒಬ್ಬನು ಶಿವರಾಯ್ ಅಂತ ಇದ್ದ, ಅವನು Hai Bengaluru ತೊಗೊಂಡು ಹೋದವನು. ಸೊ ಇವನು ಏನು ಅಷ್ಟೊಂದು ಗುರುವಾರ ಆದರೆ ಚಡ್ಪಡಿಸೋನು, Hai Bengaluru ಕೈಗೆ ಬೇಕು ಅನ್ನೋ ಥರ ಏನಿದೆ ಅದರಲ್ಲಿ ಅಷ್ಟೊಂದು ಅಂತ ನಾವು ಓದೋಕ್ಕೆ ಶುರು ಮಾಡಿದ್ವಿ. ಆಮೇಲೆ ನಾವು ಕೂಡ ರವಿ ಬೆಳಗೆರೆ ಅವರ ಸೆಳೆತಕ್ಕೆ ಸಿಕ್ವಿ.
ಹ್ಮ್
ಸೊ ನನಗೆ ಆಮೇಲೆ ರವಿ ಬೆಳಗೆರೆ ಒಂಥರ ಹುಚ್ಚು. ಅವರ ಓ ಮನಸ್ಸೇ ಇರ್ಬೋದು, ಹಾಯ್ ಬೆಂಗಳೂರಿನ ಅಂಕಣಗಳು, ಹಲವು ಅಂತ ಬರೀತಾ ಇದ್ರು ಅವರು, ಕಾಸ್ಬಾತ್ ಬರೀತಾ ಇದ್ರು, ಅವೆಲ್ಲ ತುಂಬ ಹುಚ್ಚೆದ್ದು ಓದ್ತಾ ಇದ್ವಿ.
ಹ್ಮ್ ಹ್ಮ್
ಆಮೇಲೆ ಕಟ್ ಮಾಡಿ ಇಟ್ಕೋತಾ ಇದ್ವಿ ಅದನ್ನ.
ಹ್ಮ್
ಅದು ಹಾಗೇ ಮುಂದೆ ಬಂತು. ಅಂದರೆ ಬೆಂಗಳೂರು ಬಂದ ಮೇಲೆ ಕೂಡ ಅದು ಹಾಗೇ ಬೆಳ್ಕೊಂಬಂತು ನಮಗೆ. ಸೊ ಬೆಂಗಳೂರಲ್ಲಿ ಬಂದು ನಾನು Hai Bengaluru ಆಫೀಸಲ್ಲಿ ಮೀಟ್ ಆಗಿ ಅನಂತರ ಅವರಿಂದನೇ, ಅವರ ಹೆಸರಿಂದ, ಅವರ ಸಹಾಯದಿಂದ ಅವ್ರ ಪತ್ರಿಕೆಯಲ್ಲೇ ಅಂಕಣ ಬರೆಯೋಕ್ಕೆ ನನಗೆ ಸಾಧ್ಯ ಆಗಿದ್ದು.
ಅಂಕಣ ಬರ್ ಹ್ಮ್ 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 ಹಾರರ್ ಜಾನರ್ ಅನ್ನು ಯಾಕೆ ಚೂಸ್ ಮಾಡ್ಕೊಂಡ್ರಿ ಅಂತ?
ಇಲ್ಲ, ಹಾರರ್ ನನ್ನ ಆಸಕ್ತಿ ಫೀಲ್ಡ್ ಮೇಡಮ್, ಅದಕ್ಕೇನು ವಿಶೇಷ ಕಾರಣ ಅಂತಿಲ್ಲ.
ಹ್ಮ್ ಹ್ಮ್
ನನಗೆ ಹೇಳಿದ್ನಲ್ಲ, ನಾನು ಸ್ಟೀಫನ್ ಕಿಂಗ್ ಓದಿದ ನಂತರ ನಾನು ಬೇರೆ ಬೇರೆ ಆಥರ್ಗಳನ್ನ ಆಮೇಲೆ ಹುಡುಕಕ್ಕೆ ಶುರು ಮಾಡಿದೆ.
ಹ್ಮ್
ಅಂದರೆ ಹಾರರ್ ಬರೀಬಹುದು ಅನ್ನೋ ಕಲ್ಪನೆ ನಮ್ಗೆ ಅಷ್ಟಾಗಿ ಇರಲಿಲ್ಲ.
ಹ್ಮ್
ಕನ್ನಡದಲ್ಲಿ ನಿಮಗೆ ಹಿಂದೆ ತುಂಬ ಹಿಂದೆ ನೋಡಿದ್ರೆ ನೀವು ಚಕ್ರಾಯಣ, ಇಂದ್ರಾತನೆಯವರ ಸರಣಿ ಬರುತ್ತೆ, ಚಕ್ರಾಯಣ, ಸೇಡನ ಕಿಡಿ, ಈ ಥರ ತುಂಬ ಕಾದಂಬರಿಗಳಿವೆ. ಅವು ನಿಮಗೆ ಕನ್ನಡದಲ್ಲಿ ಹಾರರ್ ಕೊಟ್ಟಂಥವು. ಆಮೇಲೆ ಯಾರು ನಮ್ಮ ಬೆಳಗೆರೆಯವರು ಸರ್ಪ ಸಂಬಂಧ, ಮಾಟಗಾತಿ ಬರೆದಿದ್ದಾರೆ. ಅವು ಹಾರರ್ ಅಲ್ಲದೆ ಹೋದರು ಸೂಪರ್ ನ್ಯಾಚುರಲ್ ಅಥವಾ ಫ್ಯಾಂಟಸಿ ಕಾದಂಬರಿಗಳು.
ಹ್ಮ್
ಆಮೇಲೆ ಇನ್ನೊಂದು ಕಂಪನ ಅಂತ ಒಂದು ಕಾದಂಬರಿ ಇದೆ, ಅದು ಕೂಡ ನಿಮಗೆ ಸಿನಿಮಾ ಕೂಡ ಆಗಿದೆ ಅದು. ಸೊ ಅದು ಕೂಡ ಹಾರರ್ ಝೋನೆ. ಸೊ ಇದೆಲ್ಲ ಓದುವಾಗ ತುಂಬ ಇಂಪ್ರೆಸ್ ಅಂತ ಆಗಿರಲಿಲ್ಲ, ಅಂದರೆ ಆಸಕ್ತಿ ಇತ್ತು.
ಹ್ಮ್
ಆದರೆ ಇಂಗ್ಲೀಷಲ್ಲಿ ಹುಡುಕ್ದಾಗ ಏನಾಯಿತು, ನಿಮಗೆ ಸುಮ್ಮನೆ ನೀವು ಗೂಗಲಲ್ಲಿ ಹಾರರ್ ರೈಟರ್ಸ್ ಅಂತ ಕೊಟ್ಟರೆ ತುಂಬ ಇದೆ. ನೀವು ಇಂಗ್ಲೀಷ್ ನಿಮ್ಗೆ ಎಷ್ಟೊಂದಿದೆ ಅದು ಹೇಳೋಕ್ಕಾಗಲ್ಲ.
ಹ್ಮ್
ಹಾರರ್ ಸಪ್ರೇಟಾಗಿ ಹಾರರ್ ಜಾನ್ರನೇ ಇದೆ ಅನ್ನೋದು ನನಗೆ ಅಲ್ಲಿಂದ ಸೊ ಕನ್ನಡದಲ್ಲಿ ಯಾಕೆ ಶುರು ಮಾಡಬಾರ್ದು ಅನ್ನೋ ಒಂದು ಇಂಟೆನ್ಷನಿಂದ ನಾನು ಶುರು ಮಾಡಿದ್ದು.
ನಾನು ಈ ಪ್ರಶ್ನೆ ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಶತಕಂಪನಿ ಆಗಿರ್ಬೋದು, ವಿಕ್ಷಿಪ್ತ ಆಗಿರ್ಬೋದು, ಪ್ರತಿಜ್ಞೆ ಆಗಿರ್ಬೋದು, ಇದೆಲ್ಲ ಒಂದು ಹಾರರ್ ಟಚ್ ಇರುವಂತಹ ಒಂದು ಕಾದಂಬರಿಗಳು.
ಹೌದು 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 ಹೌದು.
ಸೊ ಅದಕ್ಕೆ ನಾನು ಈ ತರ ಕೇಳಿದೆ.
ಅಂದರೆ ಅದೇ ನನಗೆ ಬೇಸಿಕಲಿ ಹಾರರ್ ಅಂದರೆ ಇಷ್ಟ, ಅದೊಂದು ಇಷ್ಟದ ಫೀಲ್ಡ್, ಅದರಲ್ಲೇ ಕೆಲಸ ಮಾಡಬೇಕು ಅಂತ.
ಹ್ಮ್
ಪ್ರಾಬಬ್ಲಿ ನಾನು ಮುಂದೆ ಕೂಡ ಹಾರರೇ ಬರೀತೀನಿ.
ಹ್ಮ್ ಈಗ ಅತಿಮಾನುಷ ಕಾದಂಬರಿಗೆ ಬರೋದಾದ್ರೆ, ಸೊ ನಮ್ಮ ಜನಗಳಿಗೆ ಹೇಗಾಗಿದೆ ಅಂತ ಹೇಳಿದ್ರೆ, ಮಾಯಾ ಮಂತ್ರದಾಗಿರ್ಬೋದು, ದೆವ್ವಭೂತಗಳ ಒಂದು ಕತೆಗಳಾಗಿರ್ಬೋದು, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಅವ್ರು ತಗೋತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ತುಂಬಾನೇ ಹಿಡಿದಿಟ್ಟುಕೊಳ್ಳುವಂತಹ ಒಂದು ಕಥಾವಸ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಹಾರರ್ ಇದ್ದದ್ದು. ಈ ಒಂದು ಅತಿಮಾನುಷ ಕಾದಂಬರಿಯ ಕಥಾವಸ್ತು ಏನಿದೆ ಅದು ಅಜ್ಜಿ ಕತೆಗಳಿಂದ ಬಂದಂತಹ ಒಂದು ವಸ್ತುನ, ಅಥವಾ ನೀವೆಲ್ಲಾದ್ರೂ ಕೇಳಿದಂತಹ ಕತೆಗಳ, ಅಥವಾ ನಿಮ್ಮ ಒಂದು ಅನುಭವಕ್ಕೆ ಬಂದಂತಹ ಘಟನೆಗಳ, ಹೀಗೆ ಈ ಅತಿಮಾನುಷ ಅನ್ನುವಂತಹ ಒಂದು ಕಾದಂಬರಿ ಹುಟ್ಕೊಂಡಿತ್ತು?
ಅಂದರೆ ನನ್ನ ಹಿಂದಿನ ನೀವು ಕಾದಂಬರಿ ಓದಿದ್ರೆ ನಿಮಗೆ ಸ್ವಲ್ಪ ಗೊತ್ತಿರಬಹುದು.
ಹ್ಮ್
ಹಿಂದೆ ನಾನೇನು ಮಾಡಿದ್ದೆ, ಒಂದು ಗೊಂಬೆ ಇಟ್ಕೊಂಡು ಒಂದು ಕಾದಂಬರಿ ಮಾಡಿದ್ದೆ. ಸೊ ಗೊಂಬೆ ಇಟ್ಕೊಂಡು ಕಾದಂಬರಿ ಮಾಡಿದಾಗ ಗೊಂಬೆಯ ಬಗ್ಗೆ ನಿಮಗೆ ಸಿನಿಮಾಗಳು ತುಂಬ ಬಂದಿವೆ.
ತುಂಬಾನೇ.
ನೀವು ನೋಡಿದ್ರೆ ಕನ್ನಡದಲ್ಲೂ ಆತ್ಮಬಂಧನ ಅಂತ ಒಂದೇನೋ ಸಿನಿಮಾ ಬಂದಿತ್ತು, ಆಮೇಲೆ ಪಾಪಿಗುಡಿಯ ಅಂತ ನಮ್ಮ ಹಿಂದಿಯಲ್ಲಿ ಬಂದಿತ್ತು. ಗೊಂಬೆ ತುಂಬ ಕಾಮನ್ ಟಾಪಿಕ್ ಫಾರ್ ಹಾರರ್ ಅದು. ಸೊ ನಾನು ನೋಡೋಣ ಹಾರರ್ಗೆ ಏನೋ ಒಂದು ವಿಷಯ ತಗೋಬೇಕು ಸಪ್ರೇಟಾಗಿ ಅಂದ್ಕೊಂಡಾಗ ನನಗೆ ಅದರಲ್ಲಿ ಬೆಡ್ಶೀಟ್ ತೊಗೊಂಡು ಮಾಡೋಣ ಅಂತ ಶುರುವಾಗಿದ್ದು.
ಹೌದು. ಅದು ಇದ್ರಲ್ಲಿ ಕೂಡ.
ಸೊ ಇವತ್ತು ಹೌದು, ಇವತ್ತು ಇದರಲ್ಲೇ ಅತಿಮಾನುಷದಲ್ಲಿ.
ಅತಿಮಾನುಷದಲ್ಲಿ.
ಸೊ ಬಹುಶಃ ಇಲ್ಲಿವರೆಗೂ ಬೆಡ್ಶೀಟ್ ಬಳಕೆ ಮಾಡಿಕೊಂಡು ಹಾರರ್ ಟಾಪಿಕ್ ಬಂದಿಲ್ಲ. ಸೊ ಅದನ್ನ ನಿಧಾನಕ್ಕೆ ಆಲೋಚನೆ ಮಾಡಿ ಯಾವ ಥರ ಬಂದಿದ್ದು ಅತಿಮಾನುಷ.
ಹೌದು. ಇದ್ರ ಮುಖಪುಟ ಕೂಡ ಹಾಗೇನೆ ಇದೆ, ಬೆಡ್ಶೀಟ್ ತರದ್ದು.
ಹೌದು ಹೌದು ಹೌದು. ಸೊ ಹಾಗೆ ನಿಧಾನಕ್ಕೆ ಶುರುವಾಗಿದ್ದು ಅತಿಮಾನುಷ. ಬೆಡ್ಶೀಟ್ ನೋಡಿ ಅದರಲ್ಲಿ ಅನುಭವ ಅಂತ ಏನಿಲ್ಲ, ಅಂದರೆ ನನ್ನ ಹಿಂದಿನ ಅನುಭವ ಕೂಡ ಏನಿಲ್ಲ, ಬಟ್ ಆಲೋಚನೆ ಅದು ಕಂಪ್ಲೀಟ್ ಕಲ್ಪನೆ.
ಹ್ಮ್ ಬೇರೆ ಯಾವ ಅಂಶಗಳನ್ನ ಈ ಒಂದು ಕೃತಿ ಒಳಗೊಂಡಿದೆ ಅತಿಮಾನುಷ?
ಅತಿಮಾನುಷ ಅಂದರೆ ಇದು ಟೋಟಲಿ ಮನೋರಂಜನೆ ಮೇಡಮ್. ಅಂದರೆ ಇದರಲ್ಲಿ ಏನೋ ಫಿಲಾಸಫಿ ಹೇಳೋ ಪ್ರಯತ್ನ ನಾನು ಮಾಡಿಲ್ಲ. ಇದು ಕಂಪ್ಲೀಟ್ ಮನೋರಂಜನೆ. ಸಿನಿಮಾ ಥರ 3 ತಾಸು ಸಿನಿಮಾ ನೋಡಿ ನೀವು ಬಂದು ನಿಮ್ಗೆ ಸಂತೋಷ ಆದರೆ ಅಷ್ಟೇ. ಬಟ್ ಇದು ನೀವು ಏನಂತೀವಿ, ಈ ಮಾಟ ಮಂತ್ರದ ಲೋಕವನ್ನು ಇಷ್ಟಪಡೋದಾದರೆ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಆ ಥರದ ಅಂಶಗಳ ಮೇಲೇ ಬರೆದಿರುವಂಥ ಕಾದಂಬರಿ. ಸೊ ಕಮರ್ಷಿಯಲ್ ಕಾದಂಬರಿ ಅಂತೀವಲ್ಲ, ಮನೋರಂಜನಾತ್ಮಕ ಕಾದಂಬರಿ.
ಈಗ ಪ್ರಸ್ತುತ ಕಾಲಘಟ್ಟದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲವನ್ನೂ ಕೂಡ ನಾವು ಮೂಢನಂಬಿಕೆ ಅನ್ನುವಂತಹ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದೇವೆ. ಆ ಒಂದು ಇದಕ್ಕೆ ಕಂಪೇರ್ ಮಾಡೋದಾದ್ರೆ ಏನಂತ ಹೇಳ್ತೀರಾ? ಈ ದೆವ್ವ, ಭೂತ, ಮಾಟ ಮಂತ್ರ ಆಗ್ಲೇ ಕೇಳಿದೆ ನಾವು, ನಿಮ್ಮ ಅನುಭವಕ್ಕೆ ಏನಾದ್ರೂ ಬಂದಿದ್ಯಾ ಅಂತ ಹೇಳಿ.
ನನಗೆ ಈಗ ಅದೇ ನೀವು ಹೇಳಿದ್ರಲ್ಲ ಮೂಢನಂಬಿಕೆ ಅನ್ನೋದು, ಅಫ್ಕೋರ್ಸ್ ನೀವು ಅನುಭವಿಸದೇ ಹೋದರೆ ಅದು ಖಂಡಿತ ಮೂಢನಂಬಿಕೆ.
ಮೂಢನಂಬಿಕೆ.
ನೀವು ಅನುಭವಿಸಿದ್ರೆ ಅದು ನಿಮ್ಗೆ ಮೂಢನಂಬಿಕೆ ಅನ್ಸೋದಿಲ್ಲ. ಬಟ್ ಹಾಗಂತ ನಾನು ನಿಮ್ಮ ಮೇಲೆ ಅದನ್ನು ಹೇರಕ್ಕಾಗಲ್ಲ. ಈಗ ನನ್ನ ನಂಬಿಕೆ ನನ್ನದು, ನಿಮ್ಮ ನಂಬಿಕೆ ನಿಮ್ದು.
ಹೇರಕ್ಕಾಗಲ್ಲ. ಹ್ಮ್ ಹ್ಮ್
ನೀವು ಇಲ್ಲ ಅಂದ್ರೆ ನಾನು ಇಲ್ಲ ಅಂತೀನಿ, ಅದಕ್ಕೇನು ನನಗೇನು ಸಮಸ್ಯೆ ಇಲ್ಲ.
ಹ್ಮ್
ಸೊ ಹಾಗಾಗಿ ನನಗೆ ಕೆಲವು ನಂಬಿಕೆಗಳಿವೆ, ದೇವರು, ದೆವ್ವ ಅಥವಾ ಏನಂತೀವಿ ಕೆಲವು ವಿಷಯಗಳ ಬಗ್ಗೆ ನನಗೆ ಮಾಟ ಮಂತ್ರ ಇಂಥ ವಿಷಯಗಳಲ್ಲಿ ನಂಬಿಕೆ ಇದೆ. ಸೊ ಹಾಗೆ ಆ ವಿಷಯದ ಬಗ್ಗೆ ನಾನು ಬರಿತಾ ಇದ್ದೀನಿ.
ಹ್ಮ್
ಸೊ ಹ್ಯಾವಿಂಗ್ ಸೆಡ್ that, ನೀವು ಅದನ್ನು ನಂಬಬೇಕು ಅಂತಿಲ್ಲ. ನಾನು ಇದನ್ನು ಶುದ್ಧ ಮನೋರಂಜನೆ ಅಂತಲೇ ನಿಮ್ಗೆ ಹೇಳ್ತೀನಿ.
ಹೌದು, ಇನ್ನೊಬ್ಬರ ಮೇಲೆ ಹ್ಮ್
ಸೊ ಇದರಲ್ಲಿ ಆಗಿರೋದು ಯಾವುದು ನಿಜ ಅಲ್ಲ. ನನಗೆ ಕೆಲವು ವಿವರಗಳು ಸಿಕ್ಕಿದ್ವು ಮಾಟ ಮಂತ್ರದ್ದು, ಅದು ಪ್ರಾಕ್ಟಿಕಲಿ ಆಗುತ್ತಾ ಇಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ. ಇದನ್ನು ಒಂದು ಶುದ್ಧ ಕಮರ್ಷಿಯಲ್ ಆಗಿ ನಿಮಗೆ ಓದೋಕ್ಕೆ ನಿಮ್ಗೊಂದು ಎಂಜಾಯ್ಮೆಂಟು, ಒಂದೆಲ್ಲೋ ಒಂದು ಭಯ ಆಗಬೇಕು ಅನ್ನೋ ಕಾರಣಕ್ಕೇ ಅದು ಬರೆದಿರುವಂಥದ್ದು.
ನಿಮ್ಮ ಜೀವನದಲ್ಲಿ ಇಂಥ ಒಂದು ಘಟನೆ ನಡೆದಿದ್ಯಾ?
ನಾನಾಗಲೇ ನಿಮ್ಗೆ ಹೇಳಿದೆ, ಬಹುಶಃ ನನ್ನ ಜೀವನದಲ್ಲಿ ಕೂಡ ಈ ಥರದೊಂದು ಘಟನೆ ನಡೆದಿದೆ. ನಾನು ಹಿಂದೆ ಒಂದು ಇಂಟರ್ವ್ಯೂಲ್ಲಿ ಮೊನ್ನೆ ಹೇಳ್ತಾ ಇದ್ದೆ, ನಾವು ಚಿಕ್ಕವರಿದ್ದಾಗ ಒಂದು ಮನೇಲಿದ್ವಿ, ಅದನ್ನ ಐದು ಮೂಲೆ ಮನೆ ಅಂತ ಇದ್ರು.
ಹ್ಮ್
ಅಂದರೆ ನಿಮಗೆ ಐದು ಮೂಲೆ ಮನೆ ಅನ್ನೋದು ನನಗೆ ಸರಿಯಾಗಿ ಏನಂತ ಗೊತ್ತಿಲ್ಲ, ಅದು ಅಂದರೆ ಅದಕ್ಕೆ ಯಾಕೆ ಹಾಗಂತಾರೆ ಅಂತ.
ಹ್ಮ್
ಬಟ್ ಆ ಮನೆಯಲ್ಲಿ ಕೆಲವು ನೆಗೆಟಿವ್ ಎನರ್ಜಿ ಅಂತೀವಲ್ಲ, ಆ ಥರದ ಒಂದು ಅನುಭವ ನಮ್ಗೆ, ನಮ್ಮ ಇಡೀ ಕುಟುಂಬಕ್ಕಾಗಿತ್ತು. ನನ್ನ ತಂದೆ ತಾಯಿಗೆ, ತಮ್ಮನಿಗೆ ಎಲ್ಲ ತುಂಬ ಕಾಯಿಲೆ ಬೀಳ್ತಾ ಇದ್ವಿ ಮೇಲೆ ಮೇಲೆ. ಮುಖ್ಯವಾಗಿ ನಾವು ಯಾವುದಾದ್ರೂ ಒಂದು ರೂಮಿಗೆ ಹೋದರೆ ಒಬ್ಬರೇ ಇದ್ರೂ ಕೂಡ ಹಿಂದೆ ಯಾರೋ ಬಂದಾಗ ಆಗೋದು, ಈ ಥರ ಎಲ್ಲ ಆಗ್ತಾ ಇತ್ತು. ಇದು ಸುಮಾರು ಒಂದು 30 ವರ್ಷ ಹಿಂದಿನ ಘಟನೆ. ಆವಾಗ ಚಿಕ್ಕ ವಯಸ್ಸು, ಸೊ ಆವಾಗ ಅಷ್ಟು ಅನುಭವಕ್ಕೆ ಬಂದಿರಲಿಲ್ಲ. ಬಟ್ ಒಂದು ದಿವಸ ನಮ್ಮ ಮನೆ ಕೆಲಸದವಳು ಎದ್ದು ರಾತ್ರಿ ಮಧ್ಯರಾತ್ರಿಯಲ್ಲಿ ಎದ್ದು ಓಡೋಕೆ ಶುರು ಮಾಡಿಬಿಟ್ಲು.
ಹ್ಮ್
ನಾನು ನಿದ್ದೆಯಲ್ಲಿದ್ದೆ, ಅದೇ ರೂಮಲ್ಲಿ ನಿದ್ದೆಯಲ್ಲಿದ್ದೆ. ಅವಳು ಆ ಕಡೆ ಕೆಳಗಡೆ ಮಲಗ್ತಾ ಇದ್ಲು, ನಾವು ಮಂಚದ ಮೇಲೆ ಮಲಗ್ತಾ ಇದ್ವಿ. ಅವಳು ಕಿರ್ಚಿದ ಒಂದು ಮೂಮೆಂಟ್ಗೆ ನಾನು ಎದ್ದು ನೋಡಿದ್ರೆ ನನಗೆ ಸ್ಪಷ್ಟವಾಗಿ ಏನೋ ಒಂದು ಆಕೃತಿ ಕಂಡಿದೆ. ಸೊ ಅಗೇನ್ ಇದನ್ನ ಯಾವುದು ನೀವು ನಂಬಬೇಕು ಅಂತಲ್ಲ, ಇದು ನನ್ನ ಅನುಭವ.
ಹೌದು. ಹ್ಮ್
ಸೊ ಅದನ್ನ ನೋಡಿದಾಗ ನಾನು ಪೂರ್ತಿ ಎಚ್ಚರ ಆದಾಗ ನಾನು ಕಂಡಿಲ್ಲ ಅದು, ನಾನು ಅರ್ಧ ನಿದ್ದೆ ಗಂಡಲ್ಲಿ ನೋಡಿದ್ದೀನಿ. ಬಟ್ ಕೂಗಿ ಕಿರ್ಚಿ ನಮ್ಮ ತಂದೆ ಹೊರಗಡೆ ಬಂದು ಈ ಥರ ಎಲ್ಲ ಆಯಿತು. ಬಟ್ ಸೊ ಆವಾಗ ಏನಾಗಿತ್ತು, ನಮಗೆ ಹಿಂದೆ ತುಂಬ ನೆಗೆಟಿವಿಟಿ ಇದ್ದಿದ್ದರಿಂದ, ಅಂದರೆ ಅಪ್ಪ ತುಂಬ ಸಾಲದಲ್ಲಿ ಮುಳುಗ್ಬಿಟ್ಟಿದ್ರು, ತಮ್ಮ ಆರೋಗ್ಯ ಹಾಳಾಗ್ಬಿಟ್ಟಿತ್ತು, ಈ ಥರ ಎಲ್ಲ ಆಗಿದ್ರಿಂದ ನಾವು ಅದನ್ನು ಲಿಂಕ್ ಮಾಡ್ಕೊಂಡ್ರು ಅಪ್ಪ. ಸೊ ಬೇಡ, ಈ ಮನೆ ಬಾಡಿಗೆ ಮನೆ ಅಲ್ವಾ, ಅದು ಬೇಡ, ಬೇರೆ ಚೇಂಜ್ ಮಾಡೋಣ ಅಂತ ಒಂದು ವಾರದಲ್ಲಿ ಚೇಂಜ್ ಮಾಡಿದ್ವಿ. ಚೇಂಜ್ ಮಾಡಿದ ಮೇಲೆ ನಮಗೆ ಅಲ್ಲಿ ಪಕ್ಕದ ಮನೆಯವ್ರು ಹೇಳಿದ್ರು, ಅದು ಐದು ಮೂಲೆ ಮನೆ, ಆ ಮನೆಗಳಲ್ಲಿ ಆ ಥರದ್ದೊಂದು ಅನುಭವ ಆಗುತ್ತೆ, ಹಿಂದೆ ಇದ್ದವರಿಗೂ ಕಿಡ್ನಿ ಸಮಸ್ಯೆ ಆಗಿ ತೀರ್ಕೊಂಡಿದ್ರು ಅವರು ಅಂತ ಹೇಳಿದರು. ಇದು ನನ್ನ ಅನುಭವ, ಇದು ಪೂರ್ತಿ ಅನುಭವನೇ, ಇದರಲ್ಲೇನು ಇದಿಲ್ಲ.
ಹ್ಮ್
ಅಂದರೆ ಇದು ಹೇಗೆ ಹೇಳಿದೇನೋ ಹಾಗೇ ಅನುಭವ.
ಹ್ಮ್
ಸೊ ಹಾಗಾಗಿ ನನಗೆ ಈ ಸಾಹಿತ್ಯಕ್ಕೂ ಅದು ನನಗೆ ಕನೆಕ್ಟ್ ಆಗುತ್ತೆ.
ಹೌದು, ಆ ಅನುಭವವೇ ಒಂದು ಸಾಹಿತ್ಯವಾಗಿ ಕೂಡ ಪರಿವರ್ತನೆ ಆಗುತ್ತೆ ಅಂತ ಹೇಳಿ.
ಹೌದು ಹೌದು.
ಈಗ ಅತಿಮಾನುಷ ಕಡೆ ಬಿಟ್ರಿ, ಇದು ಶತಕಂಪಿನಿ ಅಂತ ಒಂದು ಪುಸ್ತಕವನ್ನ ತರ್ತೀರಾ, ಅದ್ರ ಬಗ್ಗೆ ಮಾತಾಡೋದಾದ್ರೆ ಆ ಒಂದು ಶತಕಂಪಿನಿ ಅನ್ನುವಂಥ ಒಂದು ಶೀರ್ಷಿಕೆ ಭಿನ್ನ ಆಗಿದೆ. ಸೊ ಅದ್ರ ಒಳಹೂರಣೆ ಏನು ಅಂತ ಹೇಳಿ.
ನಮ್ಮ ಶತಕಂಪಿನಿ ನನ್ನ ಮೊದಲ ಕಥಾ ಸಂಕಲನ, ಅಂದರೆ ನಾನು ಪುಸ್ತಕವಾಗಿ ತಂದ ಮೊದಲ ಕೃತಿ ಅದು.
ಹ್ಮ್
ಅದರ ಕತೆ ಕೂಡ ಇಂಟ್ರೆಸ್ಟಿಂಗ್. ಅಂದರೆ ಅದು ನಿಮಗೆ ಇಂಗ್ಲೀಷಲ್ಲಿ ಫ್ಲ್ಯಾಶ್ ಫಿಕ್ಷನ್ ಅಂತೀವಿ. ಫ್ಲ್ಯಾಶ್ ಫಿಕ್ಷನ್ ಅಂದರೆ 4 ಲೈನರ್ಸ್ 5 ಲೈನಲ್ಲಿ ನೀವು ಕತೆ ಬರೆಯುವಂಥದ್ದು. ಕನ್ನಡದಲ್ಲಿ ಏನಂತೀವಿ ಅದಕ್ಕೆ? ನ್ಯಾನೋ ಕತೆಗಳು ಅಂತೀವಿ. ನ್ಯಾನೋ ಕತೆಗಳು ಅಂತೀವಿ.
ನಾನು ಕಥೆಗಳು. ಹ್ಮ್
ನ್ಯಾನೋ ಕತೆಗಳಲ್ಲಿ ಎಲ್ಲ ಭಾವ ಇರುತ್ತೆ. ಈಗ ಹೆಚ್ಚಾಗಿ ಪ್ರೀತಿ ಪ್ರೇಮದ ಬಗ್ಗೆ ಬರೀತಾರೆ, ಅಥವಾ ಕರುಣೆ, ಬಡತನ, ಮಕ್ಕಳು, ಈ ಥರದ ಕತೆಗಳು ಬರೀತಾರಲ್ಲ. ಇದರಲ್ಲಿ ಯಾಕೆ ಹಾರರ್ ಶುರು ಮಾಡಬಾರ್ದು ಅಂತ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಶುರು ಮಾಡಿದ್ದು. ಅದು ಸಣ್ಣ ಹಾರರ್ ಕತೆ ಅಂತಲೇ ಶುರು ಮಾಡಿದ್ದೆ. ಒಂದು 2 ದಿವಸದ ಹೊತ್ತಿಗೆ ನಮ್ಮ ವಿಕಾಸ್ ನೇಗಿಲೋಣಿ ಇದ್ದಾರಲ್ಲ, ಅವರು ತುಂಬ ಚೆನ್ನಾಗಿ ಬರೀತಾ ಇದ್ದಾರೆ, ಬರೀರಿ ಅಂತಂದ್ರು.
ಹಾ
ಸೊ ಪ್ರತಿ ದಿವಸ ರಾತ್ರಿ ಒಂದು ಕತೆ, ಒಂದು 9 ಗಂಟೆ 10 ಗಂಟೆ ಹೊತ್ತಿಗೆ ಒಂದು ಕತೆ ಹಾಕೋ ಥರ ನಾನು ಶುರು ಮಾಡಿಕೊಂಡೆ. ಜನ ತುಂಬ ಇಷ್ಟಪಟ್ಟರು ಅದನ್ನು, ತುಂಬ ಇಷ್ಟಪಟ್ಟು ರೆಗ್ಯುಲರಾಗಿ ಬರೀರಿ, ನೀವು ಬರೀದೇ ಇದ್ರೆ ಯಾಕೆ ಬರೀಲ್ಲ ಅಂತ ಕೇಳೋದು, ಈ ಥರ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಮ್
ಆ ಟೈಮಲ್ಲಿ ನಮ್ಮ ಉದಯವಾಣಿ ಮಣಿಕಾಂತ್ ಇದ್ದಾರಲ್ಲ, ಉದಯ್ ಅವರು ನನಗೆ ಪತ್ರಿಕೆ ಕೊಡಿ ಸರ್, ಇದು ಫೇಸ್ಬುಕ್ಕಲ್ಲಿ ಬರಿಬೇಡಿ ಇನ್ಮೇಲೆ, ಪತ್ರಿಕೆ ಕೊಡಿ ಅಂತ ಅಂದರು.
AR Manik. ಹ್ಮ್.
ನಾನು ಅಲ್ಲಿಂದ ಪತ್ರಿಕೆ ಕೊಡೋಕ್ಕೆ ಶುರು ಮಾಡಿದೆ. ಪತ್ರಿಕೆಯಲ್ಲಿ ಬಹುಶಃ ಗುರುವಾರ ಜೋಶ್ ಅಂತ ಒಂದು ಸಪ್ಲಿಮೆಂಟ್ರಿ ಬರೋದು, ಅದರಲ್ಲಿ ಅವರು ಥ್ರಿಲ್ಲರ್ ಕತೆಗಳು ಅಂತ ಓಪನ್ ಅಂಕಣ ಮಾಡಿದ್ರು. ಅಂದರೆ ಯಾರು ಬೇಕಾದರೂ ಬರಿಬೋದು, ನಾನು ಹೆಚ್ಚಾಗಿ ಬರಿತಾ ಇದ್ದೆ. ಬಟ್ ಅದಾದ ನಂತರ ಜನ ಅಲ್ಲಿ ಬರೆಯೋಕ್ಕೆ ಶುರು ಮಾಡಿದ್ರು ಆ ಕತೆಗಳು.
ಹ್ಮ್. ಹ್ಮ್.
ಆ ಕತೆಗಳು 100 105 ಕತೆಗಳಾದಮೇಲೆ ಅದನ್ನು ಪುಸ್ತಕವಾಗಿ ಮಾಡಿದ್ದು. ಈ ಶತಕಂಪಿನಿ ಅನ್ನೋ ಹೆಸರು ನನ್ನ ಸ್ನೇಹಿತರೊಬ್ಬರು ಸಂಸ್ಕೃತ ಟೀಚರ್ ಅವರು, 100 ಬಾರಿ ಕಂಪಿಸುವಂತೆ ಅಂದರೆ 100 ಬಾರಿ ಭಯ ಅಂತೇಳಿ ಶತಕಂಪಿನಿ ಅಂತ ವಿಶ್ವನಾಥ್ ಸುಂಕಸಾಳ ಅಂತ ಅವ್ರು ಕೊಟ್ಟಿದ್ದ ಹೆಸರು ಅದು.
ಹ್ಮ್. ಓ. ಹ್ಮ್. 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 ಶತ ನಡುಗಿಸುವಂತ.
ಶತಕಂಪಿನಿ ಅಂದರೆ 100 ಬಾರಿ ನಡುಗಿಸುವಂಥದ್ದು ಅಂತ. ಸೊ ಅದು ನನ್ನ ಮೊದಲ ಕಥಾ ಸಂಕಲನ ಅಥವಾ ಸಣ್ಣ ಕಥಾ ಸಂಕಲನ.
ಹ್ಮ್. ಈ ಬೇರೆ ಜಾನರ್ಗೆ ಕಂಪೇರ್ ಮಾಡಿದ್ರೆ ಈ ಹಾರರ್ ಜಾನರ್ ಅನ್ನುವಂಥದ್ದು ಎಷ್ಟು ಸವಾಲು ಇರುತ್ತೆ ಅಂತ ಹೇಳಿ ಬರವಣಿಗೆಯಲ್ಲಿ?
ಬರವಣಿಗೆ ಸುಲಭ ಅಲ್ಲ ಮೇಡಮ್, ಹಾಗಂತ ಕಷ್ಟ ಕೂಡ ಅಲ್ಲ.
ಹ್ಮ್.
ಎಸ್ಪೆಷಲಿ ಹಾರರ್ ಇದೆಯಲ್ಲ, ನಿಮ್ಮ ಕಲ್ಪನೆ ಮೇಲೆ ಹೋಗುತ್ತೆ.
ಹ್ಮ್.
ಮತ್ತು ಇನ್ನೊಂದು, ಆ ಕಲ್ಪನೆ ನೀವು ಎದುರಿನವ್ರಿಗೆ ದಾಟಿಸ್ಬೇಕು. ನೀವು ಸುಮ್ಮನೆ ಈಗ ಏನಾಗುತ್ತೆ, ನೀವು ಓದ್ತಾ ಹೋದಾಗೆ ನೀವು ಹೌದು ಇದು ನನಗೂ ಎಲ್ಲೋ ಫೀಲ್ ಆಗ್ತಾ ಇದೆ ಅನ್ನೋ, ನಿಮ್ಗೆ ಸುತ್ತಮುತ್ತ ಏನೋ ಭಯ ಹುಟ್ಟುತ್ತಾ ಇದೆ ಅಂದರೆ ಮಾತ್ರ ನೀವು ಸಕ್ಸಸ್ ಆಗ್ತೀರಿ.
ರೀಚ್.
ಅದರ್ವೈಸ್ ಅದು ಫೇಲ್ ಇರೋದು. ಯಾಕಂದರೆ ನಾವೀಗ ಹೇಳ್ತೀವಿ ಬಿಳಿ ಸೀರೆ, ಅಮಾವಾಸ್ಯೆ, ಈ ಕತೆಗಳು ಔಟ್ಡೇಟೆಡ್.
ಹ್ಮ್.
ನಿಮಗೆ ಆ ಕತೆಗಳನ್ನ ಈಗ ಓದೋರು ಯಾರೂ ಇಲ್ಲ.
ಹ್ಮ್.
ಈ ಹೊಸದೇನೋ ಕೊಡಬೇಕು, ಹೆದರ್ಸಬೇಕು, ಸಣ್ಣ ಥ್ರಿಲ್ ಕೂಡ ಇರಬೇಕು. ಹೆದರಿಕೆ ಅಂದ ತಕ್ಷಣ ಹೇವರಿಕೆ ಹುಟ್ಟಿಸ್ಬಾರ್ದು, ರಕ್ತ, ಶವ ಈ ಥರ ಎಲ್ಲ.
ಹೌದು. ಹ್ಮ್.
ಸೊ ಇವೆಲ್ಲನ ಮೇಂಟೈನ್ ಮಾಡೋದು ಸ್ವಲ್ಪ ಚಾಲೆಂಜಿಂಗ್.
ಹೌದು. ಮತ್ತೆ
ಬಟ್ ಅದರ್ವೈಸ್ ನೀವು ಬರಿಬೋದು, ಬರೆಯೋಕ್ಕಾಗಲ್ಲ ಅಂತೇನಿಲ್ಲ. ನೀವು ಬರವಣಿಗೆ ಗೊತ್ತಿದ್ರೆ ನೀವು ಬರಿಬೋದು.
ಬರಹಗಾರ. ಹ್ಮ್. ಈ ಅತಿಮಾನುಷ ಕಾದಂಬರಿ ಬರಿಬೇಕಾದ್ರೆ ನಿಮ್ಗೆ ಅಂಥ ಚಾಲೆಂಜ್ ಬಂತ ಅಂತ ಹೇಳಿ?
ಅತಿಮಾನುಷ ಕಾದಂಬರಿ ಬರಿಬೇಕಾದ್ರೆ ಒಂದೆರಡು ಸನ್ನಿವೇಶಗಳಲ್ಲಿ ಈ ರಕ್ತಪಾತ ಅಥವಾ ಏನಂತೀವಿ ಹೇವರಿಕೆ ಹುಟ್ಟಿಸುವಂಥ ಸನ್ನಿವೇಶ ಬರಬಾರ್ದು ಅನ್ನೋ ಕಡೆ ಒಂದೆರಡು ಕಡೆ ಚಾಲೆಂಜ್ ಬಂತು.
ಹ್ಮ್.
ಒಂದೆರಡು ದೃಶ್ಯ ಕಟ್ ಮಾಡಿದೆ ನಾನು, ಹಾಕಿಲ್ಲ ಅದನ್ನು, ಪುಸ್ತಕದಲ್ಲಿ ಹಾಕಿಲ್ಲ. ನೀವು ಕಾದಂಬರಿ ಇನ್ನೂ ಪೂರ್ತಿ ಓದಿದ್ರೆ ಇಲ್ಲ ಗೊತ್ತಿಲ್ಲ, ನೀವು ಓದಿದ್ರೆ ಒಂದು ದೃಶ್ಯ ಸಿಗುತ್ತೆ ಅನಿವಾರ್ಯ, ಅದು ಬೇಕೇ ಬೇಕಾಗತ್ತೆ ನನಗೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಸೊ ಆ ಥರ ಚಾಲೆಂಜ್ ಬಂದಿದೆ ನನಗೆ ಮಧ್ಯೆ, ಬಟ್ ಅದನ್ನು ಕಾಪಾಡಿದ್ದೀನಿ ನಾನು, ಏನು ಇದು ಮಾಡಿಲ್ಲ, ಅದನ್ನು ತೆಗೆದುಬಿಟ್ಟಿದ್ದೀನಿ.
ಹ್ಮ್. ನಂಗೊಂದು ಕುತೂಹಲ ಏನಂತ ಹೇಳಿದ್ರೆ, ಈ ಒಂದು ಅತಿಮಾನುಷ ಕಾದಂಬರಿಯಲ್ಲಿ ಪರ್ವ ಅನ್ನುವಂಥ ಒಂದು ಕ್ಯಾರೆಕ್ಟರ್ ಬರುತ್ತೆ. ಆ ಒಂದು ಹೆಸರಿನ ಹಿನ್ನೆಲೆ ಏನಾದ್ರೂ ಇದೆಯಾ ಪರ್ವ ಅಂತ?
ಹಿನ್ನೆಲೆ ಏನಿಲ್ಲ ಮೇಡಮ್, ಆ್ಯಕ್ಚುಲಿ ಪರ್ವ ಬಂದು ಸೋಷಿಯಲ್ ಮೀಡಿಯಾ ಫ್ರೆಂಡ್ ಒಬ್ಬರಷ್ಟೇ, ಇನ್ನೇನಿಲ್ಲ.
ಹಾ. ಹ್ಮ್.
ನಾನು ನೋಡ್ತಾ ಇದ್ದೆ ಪರ್ವ ಅಂತ ಹೆಸರು, ಒಂಥರ ಚೆನ್ನಾಗಿದೆ ಈ ಹೆಸರು ಅನ್ನೋ ಕಾರಣಕ್ಕೆ ನಾನು ಆ ಹೆಸರನ್ನ ಆಯ್ಕೆ ಮಾಡ್ಕೊಂಡಿದ್ದಷ್ಟೇ.
ಹ್ಮ್. ಹ್ಮ್. ಇನ್ನು ಮೊನ್ನೆ ಇವರು ಜೋಗಿಯವರು ಪುಸ್ತಕ ಬಿಡುಗಡೆ ಆಗ್ತಾ ಇದ್ದಾಗೆ ಒಂದು ಮಾತು ಹೇಳಿದ್ರು, ಮಾರ್ಜಲ ಭೈರವಾದೇವಿ ಸಂಮೋಹಿನಿ ವಿದ್ಯೆ ಅಂತ. ಆ ಒಂದು ಪದಗಳನ್ನ ಕಾದಂಬರಿಗಳಲ್ಲಿ ಬಳಸ್ಬೇಕಂತ ಹೇಳಿದ್ರೆ ತುಂಬಾನೇ ಕಷ್ಟ ಇರುತ್ತೆ ಅಂತ ಹೇಳಿ, ಪದಪುಂಜಗಳನ್ನ ನಾವು ಬೇರೆ ಎಲ್ಲಿಂದಾದ್ರೂ ತಗೊಳ್ಬೇಕು ಅಂತ ಹೇಳಿ, ಆ ಒಂದು ಇದ್ರಲ್ಲಿ ಏನಾದ್ರೂ ಚಾಲೆಂಜಸ್ ಇತ್ತಾ ನಿಮ್ಗೆ?
ಮಾರ್ಜಾಲ ಭೈರವಿ ಸಮ್ಮೋಹಿನಿ ಅಂತ ಅದು.
ಸಂಮೋಹಿನಿ ವಿದ್ಯೆ.
ಮಾರ್ಜಾಲ ಭೈರವಿ ಸಮ್ಮೋಹಿನಿ ಅಂದ್ರೆ ಅದೊಂದು ವಿದ್ಯೆ ಮೇಡಮ್. ಅದು ಸಾಧನೆ ಮಾಡಿ ನೀವು ಅದೊಂದು ಕಲ್ಪನೆ, ಅಂದ್ರೆ ಬೆಕ್ಕಿನ ರೂಪ ಇರುವ ಒಂದು ಕ್ಷುದ್ರ ದೇವಿ ಅನ್ನುವಂಥದ್ದು.
ಹ್ಮ್.
ಸೊ ಆ ದೇವಿಯನ್ನ ನೀವು ವಶಪಡಿಸ್ಕೊಂಡ್ರೆ ನೀವು ಯಾರನ್ನ ಬೇಕಾದ್ರೂ ಸಂಮೋಹನಕ್ಕೆ ಒಳಪಡಿಸ್ಬೋದು.
ಸಂಮೋಹನ.
ಮತ್ತೆ ಇದು ಅಂದ್ರೆ ಅಗೇನ್ ಕಲ್ಪನೆ, ಅದನ್ನ ನಾವು ನೋಡಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಅದು ಆ ಥರದೊಂದು ಇದೆಯಂತೆ ಮಾಟದಲ್ಲಿ.
ಹ್ಮ್.
ಸೊ ಅದನ್ನ ಸ್ವಲ್ಪ ಕತೆಗೆ ಬಳಸ್ಕೊಂಡಂಥದ್ದು ಅದು.
ಹ್ಮ್. ಹ್ಮ್.
ಸೊ ಆ ವಿದ್ಯೆ ಆಲ್ರೆಡಿ ಇದೆಯಂತೆ, ಆ ಥರದೊಂದು ವಿದ್ಯೆ.
ಹ್ಮ್.
ಅಂಥ ವಿದ್ಯೆ ಇದೆ ಅಂತ ಹೇಳಿ.
ಹಾಂ,
ಇನ್ನು ಈ ಕೇರಳದಲ್ಲೆಲ್ಲ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಮಾತಾಡಿದ್ರೆ ಅಲ್ಲಿ ಇದು ದೆವ್ವ ಮಾಟ ಮಂತ್ರ ಅಂತ ಹೇಳಿ ಅಲ್ಲಿ ಕತೆಗಳಿಂದ ಏನಾದ್ರು ಇನ್ಫ್ಲುಯೆನ್ಸ್ ಆಗಿದ್ದೀರಾ ಅಂತ ಹೇಳಿ?
ಇಲ್ಲ, ಕೇರಳದ ಕತೆಗಳನ್ನು ನಾನು ಓದೇ ಇಲ್ಲ ಮೇಡಮ್. ಕೇರಳದ ನನಗೇನು ಜಾಸ್ತಿ ಲಿಂಕ್ ಇಲ್ಲ.
ಟಚ್ ಇಲ್ಲ. ಹ್ಮ್ ಹ್ಮ್
ಆದರೆ ಏನಾಗಿದೆ, ಜನರಲಿ ನಾನು ಸ್ವಲ್ಪ ಈ ವಿಷಯದ ಆಸಕ್ತಿ ಇರೋದ್ರಿಂದ ಸೊ ನಾನಾಗೆ ಹುಡ್ಕೊಂಡು ಬೇರೆ ಬೇರೆ ಕೃತಿಗಳನ್ನು ನೋಡಿದ್ದಿದೆ.
ಹ್ಮ್ ಹ್ಮ್
ಬೇಸಿಕಲಿ ಕೇರಳದ ಕೃತಿಗಳನ್ನೇನು ನಾನು ಓದಿದ್ದಿಲ್ಲ, ಬಟ್ ನಾನು ಕೇಳಿದ್ದೀನಿ ಕೇರಳದಲ್ಲಿ ತುಂಬ ನಡೀತೆ ಅನ್ನೋದು.
ಹ್ಮ್ ಹೌದು. ಹ್ಮ್. ಇನ್ನು ಪ್ರಸ್ತುತ ಮಾರುಕಟ್ಟೆಯಲ್ಲಿ ಯಾವ ಜಾನರ್ನ ಒಂದು ಕಾದಂಬರಿಗಳಾಗಿರ್ಬೋದು, ಕಥಾವಸ್ತುಗಳಾಗಿರ್ಬೋದು ಬೇಡಿಕೆ ಜಾಸ್ತಿ ಇದೆ ಸರ್?
ಮೇಡಮ್, ಈಗ ನೋಡಿದ್ರೆ ನೀವು ಐತಿಹಾಸಿಕ ಕಾದಂಬರಿಗಳ ಕಾಲ ಅಂದರೆ ಪ್ರಾಬಬ್ಲಿ ನೀವು ನೋಡಿದ್ರೆ ನಮ್ಮ ವಸುಧೇಂದ್ರ ಅವರು ಬರೆದಿದ್ದಾರಲ್ಲ, ರೇಷ್ಮೆ ಬಟ್ಟೆ, ತೇಜ ತುಂಗಭದ್ರ, ಆ ಥರದ ಕಾದಂಬರಿಗಳು ಚೆನ್ನಾಗಿ ಹೋಗ್ತವೆ.
ಹೌದು. ತೇಜ ತುಂಗಭದ್ರ. ಹ್ಮ್.
ಬಟ್ ಓದುಗನಿಗೆ ನೀವು ಶುರು ಮಾಡಬೇಕು ಅಂದರೆ ನನ್ನ ಪ್ರಕಾರ ನೀವು ಥ್ರಿಲ್ಲರ್ ಕೊಡಬೇಕು ಅಥವಾ ಹಾರರ್ ಕೊಡಬೇಕು.
ಥ್ರಿಲ್ಲರ್. ಹ್ಮ್.
ಯಾಕೆಂದರೆ ಓದು ಶುರು ಮಾಡಿದ್ದೀಗ ನಾವು ನೀವೆಲ್ಲ ಓದು ಶುರು ಮಾಡಿದ್ದು ಆ ಥರದ ಕತೆಗಳಿಂದಾನೆ.
ಹೌದು.
ನೀವು ಚಂದಮಾಮ ಬಾಲಮಿತ್ರ ಬಿಟ್ಬಿಟ್ರೆ ಪ್ರಾಬಬ್ಲಿ ಸ್ಪೈ, ಕ್ರೈಮ್, ನಿಮಗೆ BV Anantharam ಅಂತ ಒಬ್ಬರು ಜಿಂಕೆ ಮಹೇಶ ಅಂತ ಕತೆ ಬರೀತಾ ಇದ್ರು, ಕೌಂಡಿನ್ಯ ಬರೀತಾ ಇದ್ರು, ಆ ಥರದ ಕತೆಗಳಿಂದಲೇ ನಾವೆಲ್ಲ ಶುರು ಮಾಡಿದ್ದು. ಒಂದು ಹಂತ ಆದಮೇಲೆ ಅದು ಬೇಜಾರು ಶುರು ಆಯಿತು ಅಂದಮೇಲೆ ನಾವು ಅನಂತಮೂರ್ತಿ ಆಗಿರ್ಬೋದು, ಭೈರಪ್ಪ ಆಗಿರ್ಬೋದು, ಕಾರಂತರ ಆಗಿರ್ಬೋದು, ಈ ಥರ ಬೇರೆ ಬೇರೆ ಕತೆಗಳನ್ನ ಹೊಸ ಓದುಗರನ್ನ ನೀವು ಸೆಳಿಬೇಕು ಅಂದರೆ ಐದರ್ ನೀವು ಪತ್ತೆದಾರಿ ಥರದ್ದು, ಥ್ರಿಲ್ಲರ್ ಥರದ್ದೇ ಕೊಡಬೇಕಾಗುತ್ತೆ, ಇಲ್ಲ ಹಾರರ್ ಥರದ್ದೇ ಕೊಡಬೇಕಾಗುತ್ತೆ.
ಮತ್ತೆ ಇಂಥ ಎಲ್ಲ ಕತೆಗಳು ಹಳ್ಳಿ ಹಳ್ಳಿಗಳಲ್ಲಿ ಹುಟ್ಟುತ್ತದೆ ಅಂತಾನೆ ಹೇಳ್ಬೋದಲ್ವಾ ಹಾರರ್ ಕತೆಗಳು?
ಹೌದು, ಹಾರರ್ ಕತೆಗಳು ನಿಮ್ಗೆ ಹಳ್ಳಿಗಳಲ್ಲಿ ಸಿಕ್ಕಷ್ಟು ಅದ್ಭುತವಾಗಿ ಸಿಟಿಗಳಲ್ಲಿ ಸಿಗಲ್ಲ.
ಹೌದು. ಇನ್ನು ಹಳ್ಳಿಗಳಂತ ಹೇಳಿದಾಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಬರಹಗಾರರಿದ್ರಾ? ನಿಮ್ಮ ಸುತ್ತಮುತ್ತಲಾಗಿರ್ಬೋದು ತುಂಬಾನೇ ಇನ್ಫ್ಲುಯೆನ್ಸ್ ಮಾಡಿದವರು ಯಾರಾದ್ರೂ ಇದ್ರಾ? ನಿಮ್ಮ ಫ್ಯಾಮಿಲಿಯಲ್ಲಿ ಬರೀತಿದ್ರಾ ಯಾರಾದ್ರೂ?
ಫ್ಯಾಮಿಲಿಯಲ್ಲಿ ಬರೆಯೋರು ಯಾರು ಇಲ್ಲ ಮೇಡಮ್, ಬಟ್ ಓದಿನ ಹವ್ಯಾಸ ಇದ್ದವರು ಇದ್ರು. ಅಂದರೆ ತುಂಬ ಏನಂತೀವಿ, ಭಾಳ ಗಾಢವಾಗಿ ಓದುವವರಿದ್ರು.
ಹ್ಮ್.
ಅಮ್ಮ ತುಂಬ ಗಾಢವಾಗಿ ಓದ್ತಾ ಇದ್ರು. ಸೊ ಅಮ್ಮ ಹಾಗಾಗಿ ಲೈಬ್ರರಿಯಿಂದ ಬುಕ್ಸ್ ತಂದು ತಂದು ಮನೇಲಿ ಇಡ್ತಾ ಇದ್ರು. ಅವ್ರದ್ದಾದ್ಮೇಲೆ ನಾವು ಓದ್ತಾ ಇದ್ವಿ. ಹಾಗೆ ಓದಿನ ಹವ್ಯಾಸ ಬೆಳೀತು.
ಹ್ಮ್.
ಆದರೆ ಬರೆಯೋರು ಯಾರೂ ಇಲ್ಲ. ನನ್ನ ಅದೃಷ್ಟಕ್ಕೆ ಏನಾಯಿತು ಅಂದರೆ ನನ್ನ ಹೆಂಡತಿ ಕೂಡ ಗಿಫ್ಟ್ ಅಂತ ನನಗೆ ಬುಕ್ಸೇ ಕೊಡ್ತಾ ಇದ್ರು.
ಗಿಫ್ಟ್. ಹ್ಮ್.
ಸೊ ಹಾಗಾಗಿ ನನಗೆ ಅಲ್ಲಿಂದ ಅದು ಕಂಟಿನ್ಯೂ ಆಗೋಯ್ತು. ಏನೋ ಒಂದು ಹೊಸ ಕಾದಂಬರಿ ಬಂದರೆ ಇದು ಓದ್ಬಿಟ್ಟು ಹೇಳು ಅಂತ ನನ್ನ ಹೆಂಡತಿ ಗಿಫ್ಟ್ ಕೊಡ್ತಾ ಇದ್ಲು.
ಹ್ಮ್.
ಸೊ ತುಂಬ ಓದಿನ ಹವ್ಯಾಸ ಜಾಸ್ತಿ ಆದ ನಂತರ ಆಟೋಮೆಟಿಕ್ ನಮಗೆ ಬರವಣಿಗೆ ಒಂದು ಇದು ಶುರು ಆಗ್ಬೋದು.
ಮೊದಲ ಕೃತಿಯನ್ನ ನೀವು ಯಾವ ಒಂದು ಕಾಲಘಟ್ಟದಲ್ಲಿ ಪಬ್ಲಿಷ್ ಮಾಡ್ತೀರಾ ಅಂತ ಹೇಳಿದ್ರೆ ಯಾವಾಗದಿಂದ ಬರೀಲಿಕ್ಕೆ ಶುರು ಮಾಡಿದ್ರಿ? ಯಾವ ಒಂದು ಏಜಿಗೆ ಬಂದಾಗ?
ಕೃತಿ ಅಂತ ಅಂದರೆ 2018, ಈಗ ಒಂದು 7-8 ವರ್ಷದ ಹಿಂದೆ.
2015. ಹ್ಮ್.
ಬಟ್ ಬರವಣಿಗೆ ಅಂತ ಬಂದರೆ 10ನೇ ಕ್ಲಾಸಿಂದಲೇ ಬರುತ್ತೆ.
10ನೇ ಕ್ಲಾಸಿಂದ.
ಹೌದು
ಅವಾಗ್ಲಿಂದ ಹಾರರ್ನ ಜಾನರಲ್ಲೇ ಬರೀಲಿ.
ಹೌದು, ನನ್ನ ಮೊದಲ ಕತೆ ಕೂಡ ಹಾರರ್ ಕತೆನೇ.
ಹ್ಮ್. ಅಂದ್ರೆ ಫ್ಯಾಮಿಲಿಯಿಂದಲೇ ಹಳ್ಳಿ ಹಳ್ಳಿಗಳ ಕತೆಗಳಿಂದಲೇ ತುಂಬಾ ಇನ್ಫ್ಲುಯೆನ್ಸ್.
ಹಳ್ಳಿಗಳ ಕತೆ. ಆಮೇಲೆ ಹಿಂದೆ ನೀವು ನಿಮ್ಗೆ ನೆನಪಿರ್ಬೋದು, ಝಿ ಹಾರರ್ ಶೋ ಅಂತ ಬರ್ತಾ ಇತ್ತು, ಆಮೇಲೆ ಆಹಾಟ್ ಅಂತ ಬರ್ತಾ ಇತ್ತು.
ಹೌದು ಹೌದು. ಹ್ಮ್.
ಅದನ್ನು ತುಂಬ ಆಸಕ್ತಿಯಿಂದ ನೋಡ್ತಾ ಇದ್ವಿ.
ಹ್ಮ್. ಹ್ಮ್.
ಸೊ ಒಟ್ಟಾರೆ ಹಾರರ್ ಜಾನ್ರ ಅಂದರೆ ನನಗೆ ತುಂಬ ಇಷ್ಟ. ಸೊ ಅಲ್ಲಿಂದ ಹಾಗಾಗಿ ಆ ಬರವಣಿಗೆ ಶುರುವಾಗಿದೆ.
ಮುಂದಿನ ಬರವಣಿಗೆ ಏನಂತಾದ್ರೂ ಇದ್ರೆ ಹಾರರನ್ನೇ ಕಂಟಿನ್ಯೂ ಮಾಡ್ತೀರಾ ಅಥವಾ ಬೇರೆ ಜಾನರಿಗೂ ಹೋಗ್ತೀರಾ?
ಆ್ಯಸ್ ಆಫ್ now ಹಾರರೇ ಬರಿತೀನಿ ಮೇಡಮ್ ಸದ್ಯಕ್ಕೊಂದು.
ಹ್ಮ್.
ನನಗನ್ಸಿರೋ ಪ್ರಕಾರ ಮುಂದೆ ಒಂದೆರಡು ಕಾದಂಬರಿ ಹಾರರೇ ಬರಿತೀನಿ. ಅದು ಬಿಟ್ಟರೆ ನಾನ್ ಫಿಕ್ಷನ್ ಬರಿತಾ ಇದ್ದೀನಿ ಈಗ.
ಹ್ಮ್.
ಒಂದು ಮೋಟಿವೇಶ್ನಲ್ ಪುಸ್ತಕ ಬರಿತಾ ಇದ್ದೀನಿ. ಸೊ ಆ್ಯಸ್ ಆಫ್ now ನನಗೆ ಬೇರೆ ಯಾವುದು ಅಂದರೆ ಸಾಮಾಜಿಕ ಅಥವಾ ತುಂಬ ಗಂಭೀರವಾದದ್ದೇನೋ ಬರೀಬೇಕು ಅನ್ನೋ ಆಸಕ್ತಿ ಇಲ್ಲ.
ಹ್ಮ್.
ಮುಂದೆ ಗೊತ್ತಿಲ್ಲ, ಮುಂದೆ ನೋಡಬೇಕಷ್ಟೆ.
ಹ್ಮ್. ಅಂದ್ರೆ ಗಂಭೀರವಾದ ವಿಚಾರಗಳನ್ನ ಬರೆಯೋದು ಕಷ್ಟ ಅಂತನಾ ಅಥವಾ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತನಾ?
ಇಲ್ಲ, ನನಗೆ ಈಗ ಸದ್ಯದ ಮಟ್ಟಿಗಂತೂ ನಾನು ಇನ್ನೊಂದಷ್ಟು ಹಾರರ್ ಕತೆಗಳಿವೆ ತಲೆಯಲ್ಲಿ.
ಹ್ಮ್.
ಸೊ ಅದು ಖಾಲಿ ಆದಮೇಲೆ ಬಹುಶಃ ಯೋಚನೆ ಮಾಡ್ಬೋದು ಏನಾದರೂ ಬರಿಬೋದಾ ಅಂತ.
ಕತೆಗಳು ಹುಟ್ಟುವಂಥದ್ದು ನೀವು ಯೋಚನೆ ಮಾಡ್ತಿರುವಂಥ ಅಥವಾ ಬೇರೆ ಪುಸ್ತಕಗಳಿಂದ ಇನ್ಫ್ಲುಯೆನ್ಸ್ ಆಗಿಯಾ?
ಇನ್ಫ್ಲೂಯೆನ್ಸ್ ಆಗಿ ಏನು ಮಾಡಲ್ಲ ಮೇಡಮ್.
ಹ್ಮ್.
ಆದರೆ ಓದಿದಾಗ ಏನಾಗುತ್ತೆ ನಮಗೆ, ನಾವು ಒಂದು ಹಾರರ್ ಕತೆ ಬರಿಬೋದು ಅನ್ನೋ ಆಲೋಚನೆ ಬರುತ್ತಲ್ಲ. ಸೊ ಒಂದು ಟಾಪಿಕ್ ನಾನು ಆಲೋಚನೆ ಮಾಡುವಾಗ ಅದಕ್ಕೊಂದು ನೋಟ್ಸ್ ಮಾಡ್ಕೋತೀನಿ.
ಹ್ಮ್.
ಸೊ ಈಗ ನಿಮ್ಗೆ ಹೇಳಿದೆ ನಾನು, ಇದರಲ್ಲಿ ಹೊದಿಕೆ ಅಂತ ಬರುತ್ತೆ. ಸೊ ಹೊದಿಕೆ ಸುತ್ತಮುತ್ತ ಏನಿರುತ್ತೆ ಅಂತ ಅದು ನೋಟ್ಸ್ ಮಾಡಿಕೊಂಡು ಒಂದು ಫ್ಲೋ ಚಾರ್ಟ್ ಥರ ಮಾಡಿ ಇಟ್ಕೋತೀನಿ ಅಷ್ಟೇ.
ಹ್ಮ್.
ಸೊ ಒಂದ್ಸಲ ಬರೆಯಕ್ಕೆ ಕೂತ್ಮೇಲೆ ಅದು ಪೂರ್ತಿ ಬರೆದ್ಬಿಡ್ತೀನಿ. ಆದರೆ ಕತೆ ಮೊದಲೇ ತಲೆಯಲ್ಲಿ ತಯಾರಾಗ್ಬಿಡ್ತದೆ.
ಓದುಗರು ಅತಿಮಾನುಷ ಅನ್ನುವಂಥ ಒಂದು ಕೃತಿಯನ್ನ ಯಾಕೆ ಓದ್ಬೇಕು ಸರ್?
ಆಗಲೇ ನಾನು ಹೇಳಿದೆ ನಿಮಗೆ, ಕಮರ್ಷಿಯಲ್ ಬುಕ್ಕು ಇದು, ಕಂಪ್ಲೀಟ್ಲಿ ಎಂಟರ್ಟೈನಿಂಗ್. ಇದರಲ್ಲಿ ಏನು ಫಿಲಾಸಫಿ ಅಥವಾ ಸಿದ್ಧಾಂತ ಏನೂ ಇಲ್ಲ.
ಹ್ಮ್.
ಯಾವುದೋ ಒಂದು ಸಂಜೆ ನಿಮಗೊಂದು ಸಂತೋಷಕ್ಕೆ ಒಂದು ಪುಸ್ತಕ ಓದಬೇಕು ಅಂದರೆ ಖಂಡಿತವಾಗಿ ಆರಾಮಾಗಿ ಓದ್ಬೋದು. ಓದಿದ್ರೆ ಒಂದು ಭಯ ಆಗುತ್ತೆ, ಅಷ್ಟು ಮಾತ್ರ ನಾನು ಗ್ಯಾರಂಟಿ ಕೊಡ್ತೀನಿ.
Thank you sir.
Thank you very much madam.